ಮಾಡಿದ ಕೆಲಸ 700 ಒಂದು ಖಾಲಿ ಗ್ಯಾಪ್ ಸಿಕ್ಬಿಡ್ತು, ಒಂದು ಅಡಿ ಅಷ್ಟು ಖಾಲಿ ಗ್ಯಾಪು,
ಹಾಂ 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 ಹಾಂ.
ಅದೇ ಇದಾಗಿದ್ದು.
ಅಲ್ವಾ?
ಆ ಅಣ್ಣನ ಮಕನ್ ನೋಡಿರತ್ತಲ್ಲೇ, ನೀರು ಸಿಕ್ಕಿದ್ರೆ ಎಷ್ಟು ಖುಷಿ ಇರೋದು ಗೊತ್ತೇ ನಮ್ಮ ಮಕ್ಕದಾಗೆ.
ಸ್ಟೇಡಿಯಮ್
ಹಾಂ,
ಅದು 1700.
ನಾವೆಲ್ಲ ಭಾಳ ಇರಿಟೇಷನ್ ಮಾಡ್ತಿದ್ವಿ ಅಣ್ಣ, ಕ್ಷಮೆ ಇರಲಿ, ಕೇಳಿ ಕೇಳಿ
ಈ ಸೈಡೆಲ್ಲ ಪೂರ್ತಿ ಇದೆ, ಈ ಸೈಡು.
ಹಣ ಎಲ್ಲ ಇಲ್ಲಿ ಚೆನ್ನಾಗೈತೆ ಅಂದಾಗ ಇನ್ನೇನು ಮಾಡ್ತೀಯ?
ಹಾಂ ಹಾಂ
ಮೂವರು ಕರ್ಕೊಂಡು ತೋರ್ಸಿದ್ರಣ್ಣ.
ಹೇಳ್ದಲ್ಲ. ಅಲ್ಲೆಲ್ಲ ಒಂದಿಷ್ಟು ಗುಡ್ಗುಸ್ಕೊಂಡಿದ್ದೆ, ಈ ಅದು ಬಡ್ಡಿ ದುಡ್ಡು ಆಗ್ತೈತಿ ಈಗ, ಹಂಗೆ ಹೋಯ್ತು.
ಹಾಂ, ಈಗ ನೀನು ಹಿಂಗಂದೆ ಅಲ್ಲೆಲ್ಲ ಕೆಳಗಡೆ ಬರಲ್ಲ ಅಂತ. ಅಲ್ಲಿ ಕೆರೆಗೂ ಅಣ್ಣ, ಕೆರೆಗೂ ನಮ್ಮ ಹೊಲಕ್ಕೂ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ
ಹಾಂ ಇದು ಬೆಳ್ಳಾರ್ಕೆರೆ.
ಅಲ್ಲ. ಹ್ಞೂ, ಬೆಳದಾರ್ ಕೆರೆಗೂ ಅಲ್ಲ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ.
ಹಾಂ ಹಾಂ
ಅಲ್ಲಿ ಹಾಕ್ಸಿರೋದು 1264 ಅಡಿ, ಒಂದು ಡ್ರಾಪು ನೀರಿಲ್ಲ ಅಲ್ಲಿ.
ರೈತರು ಕಷ್ಟ ಬೇಡ ಅಣ್ಣ.
ತಾತ ಅಲ್ಲ, ನಾವು ರಂಗಶಮಯ ತಾತ ಅಲ್ಲಿ ಕರ್ಕೊಂಡೋಗಿದ್ವಿ.
ಹ್ಞೂ ಹ್ಞೂ
ಅಲ್ಲಿ 2 ಎಕರೆ ಜಮೀನು. ಈ ಕಡೆಗೆ ತಲೆ ಹಾಕಿ ನೀವು ಮನೆಗೆ ಬೇಡ್ರಿ ಅಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಇವಾಗ ಅಲ್ಲಿ ಪೈ ಮಾಡಿ ಕೊಡ್ತಿರಲ್ಲ ಅವರು ಅಷ್ಟೇ, ಆ ಹೊಲಕ್ಕೆ ನೀವು ಬೋರ್ಗೆ ಅಂತ ಹೋಗ್ಬೇಡ್ರಿ.
ಹ್ಞೂ. ಇಲ್ಲಿ ಇಲ್ಲಿ ಕೊರ್ಸಿದ್ರಾಗೆ.
ಹ್ಞೂ, ಅದೇ 1264 ಕಡೆ ಕಳೈತಲ್ಲ ಅಲ್ಲಿ ಬೋರ್ಗೆ ಅಂತ ಹೋಗ್ಬೇಡ್ರಿ ನೀವು ಅಲ್ಲಿ ಅಂತಂದರು.
ಹಾಂ ಹಾಂ.
ನಿಮ್ಮ
ಅದೃಷ್ಟ ಅಲ್ಲಪ್ಪೇ, ಸುಮ್ಮನೆ ನೆನಪಿ ದುಡ್ಡು ಅಪ್ಪಿ.
ಅಣ್ಣ ಎಷ್ಟಾಯ್ತಣ್ಣ ಅದಕ್ಕೆ?
ಅಪ್ಪ
5 ಲಕ್ಷ ಆಯ್ತಲ್ಲ ಅಣ್ಣ? ಎಷ್ಟಾಯ್ತು ಅದಕ್ಕೆ?
ಅದಕ್ಕೆ 6 ಲಕ್ಷ, 6,27,000 ಅದಕ್ಕೆ, ಇದಕ್ಕೆ 2,67,000 ಇದಕ್ಕೆ, ಇನ್ನೊಂದು ಅಲ್ಲೊಂದು 2,88,000 ಅಲ್ಲಿ.
ಅಬ್ಬಾ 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 ಅಬ್ಬಾ.
ಅಯ್ಯಪ್ಪ,
ಎಷ್ಟು ಸಾಲ ಮಾಡಿದ್ದೆ ಅಣ್ಣ? ಹೇಳು, ನಾವು ಸಾಲ ಮಾಡಿದ್ದೀವಿ.
ಇದು ಅಂದರೆ ಹಂಗಲ್ಲ, ಇದು ಒಟ್ನಾಗೆ ನಾವು ಚಿಕ್ಕಪ್ಪನ ಮಕ್ಕಳು.
ಹಾಂ ಹಾಂ.
ಅವನು ಇವಾಗ ಅವನು 2 ವರ್ಷ 1700 ಅಡಿ ಒಂದು, 2264 ಅಡಿ ಒಂದು. ಇದು ನಂದು 1200 ಅಡಿ ಒಂದು. ಇದು ನಾನು ಒಂದು ವರ್ಷ ಈ ಸತಿ ಕೊಡ್ಸ್ಕೊಂಡಿರೋದು. ಅವನು ಈ ಸತಿ ಅವನ ಎರಡು.
ನೀರು ಚಾಂದಿನಿಗೆಲ್ಲ ನೀರು ಯಂತ್ರ ಬರೋದು?
ಅಣ್ಣ, ಇದರಲ್ಲಿ ಒಂದು ಜಂಟಿ ಬರುತ್ತೆ ಕೆಳಗಡೆ, 5 ಜನಕ್ಕೆ ಒಂದೇ ಬೋರು.
ಹಾಂ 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 ಹಾಂ.
ಅದರಲ್ಲಿ 1 ಇಂಚ್ ಬರ್ತೈತೆ, 1 ಇಂಚು. ಅದರಲ್ಲಿ ಅಡಿಕೆ ಗಿಡ ಮೇಂಟೈನ್ ಮಾಡ್ಕೊಂಡು ಅಡಿಕೆ ಗಿಡ ಕೆಲವಷ್ಟು ಎಲ್ಲ ಹಣ್ಣಾಗ್ಬಿಟ್ಟವು ಪೂರನ.
ಹ್ಞೂ
ಒಂದು 200 ಗಿಡ ಹಣ್ಣಾಗ್ಬಿಟ್ಟವೆ, ಇನ್ನೊಂದು 200 ಗಿಡ ಸುಮಾರಾಗವೆ ನೋಡಿ. ಆ ಬೋರಲ್ಲಿ ಅಲ್ಲಿ ಕಾಣುತ್ತಲ್ವ, ಆ ಬೋರಲ್ಲಿ 20 ನಿಮಿಷ.
ಹ್ಞೂ ಹ್ಞೂ ಹ್ಞೂ.
ಅದು ಹೋದ ವರ್ಷ ಅಲ್ವಾ ಆಗ್ತಿದ್ದು?
ಹಾಂ, ಹೋದ ವರ್ಷ ಇದು ಏಪ್ರಿಲ್ 10ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ಹಾಕ್ಸಿದ್ದು.
ಹಾಂ ಹಾಂ, ಹೋದ ವರ್ಷ ಆಗ್ತಿದ್ದು.
ಅದು 1240 ಅಡಿ, ಅದನ್ನು
ಯಾವ
ಹಾಂ,
1240 ಅಡಿ, ಅದನ್ನು
ನೀರು ಆಯ್ತು ಅದಕ್ಕೆ. ಎಷ್ಟು ಎಷ್ಟು ಆಯ್ತು?
830 ಅಡಿಗೆ 1.5 ಇಂಚ್ ನೀರು ಆಯ್ತದು.
ಹಾಂ,
ರೈತರು ಕಷ್ಟ.
ಹಾಂ, ಈಗ ಅದರಲ್ಲಿ ಮುಕ್ಕಾಲು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಂದಿದ್ದು ನಮ್ಮ ಬತ್ತು ಬರೀ ತಲೆ ಕೆಡ್ಸ್ಕೊಂತಿರಲಿಲ್ಲ.
ಏನ ಏರಿ ಯಾಕೆ ಏರಿ ಹೆಂಗಾಯ್ತದು?
ಹ್ಞೂ
ಹಾಂ ಹಾಂ,
ಬರೀ 20 ನಿಮಿಷ ಬರ್ತವೆ, 18 ನಿಮಿಷ 20 ನಿಮಿಷ ದಪ್ಪನ ಬರ್ತವೆ.
ಹ್ಞೂ
ಆಮೇಲೆ 2 ನಿಮಿಷಕ್ಕೆ ಒಂದ್ಸರಿ ದುಬುಕ್ ದುಬುಕ್ ಅಂತೈತೆ.
ಏರಿಯಾ ನಮ್ಮ ಹೊಲ ತಕನ ಹಿಂಗೆ ಆಗ್ಬಿಡುತ್ತೆ ಅಣ್ಣ.
3 ದಿವ್ಸಕ್ಕೊಂದ್ಸರಿ ಕೂಡ ಹಾಕ್ಯಂಡು, 3 ದಿವ್ಸಕ್ಕೊಂದ್ಸರಿ ನೀರು ಕೂಡ ಹಾಕ್ಯಂಡು ನೋಡಿ ಇದನ್ನು ಉಳಿಸ್ಕೊಂಡಿದ್ದು ಇದನ್ನು.
ಯಾಕ ಏರಿಯಾ ಇದು?
ಹ್ಞೂ
ಅವನ್ನ ಡ್ರಿಪ್ ಎಳ್ಕೊಬಿಟ್ಟು ಸುಮ್ಮನೆ ಒಂದು ಅರ್ಧ ಅರ್ಧ ಗಂಟೆ ಬಿಟ್ಕೊಂಬಿಟ್ಟು ಅಂಟು ಮಳೆ ಬರ್ತಕ್ಕ ಅಂಟು ಉಳ್ಕೊಳ್ಳಿ.
ಹ್ಞೂ.
ಮಳೆ ಬಂದಮೇಲೆ ಅವಾಗ ಅಡಿಕೆ ಗಿಡಕ್ಕೆ ಬಿಡೋದಿರಲ್ಲ ನೀರ. ಇವಾಗ ಅವಾಗ ಹೂವಿನ ಗಿಡನ ಡೆವಲಪ್ ಮಾಡ್ಕೋಬೋದು ಒಂದು ಲೆಕ್ಕಾಚಾರಕ್ಕೆ ಐಡಿಯಾ ಮಾಡಿ.
ಎಲ್ಲ ನಾವು ಹಂಗೆ ಕಣ ಅಣ್ಣ. ನನ್ನ ಕೈ ಸುಳ್ಳು ನಂದು ಅಷ್ಟೇ ಅಣ್ಣ, ಒಂದು 60-70 ಸಾವಿರ ರೂಪಾಯಿ ಕೈ ಸುಟ್ಕೊಂಡೆ ಬೆಳೆಯಕ್ಕೆ ಹೋಗಿ. ನೀರು ಬರ್ತಿರ್ಲಿಲ್ಲ ನಮ್ಮ ಆವರದ್ರಾಗೆ.
ಹ್ಞೂ
ಇಲ್ಲಿ ನೀರು ಬಂದು ಉಳ್ಳಿ ಗಿಡ ಹಾಕ್ತೆ ಹೋದ್ವು.
ನಮ್ದು ಹಂಗೆ ಕಾರಣ ಈ ಏರಿಯಾ ನಮ್ಮ ಹೊಲ್ತಾಗಿಂದ ಇಲ್ಲಿವರೆಗೂ ನೀರೇ ಆತಿಲ್ಲ ಯಾಕ.
ಕೆಲವ್ರು ಹೆಂಗೆ ಮಾತಾಡ್ತಾರಂದ್ರೆ, ಅಲ್ಲ, ಕೆಲವ್ರು ಹೆಂಗೆ ಮಾತಾಡ್ತಾರಂದ್ರೆ ದೇವ್ರ ಕಣ್ಣು ಮುಚ್ಕೊಂಡವನ ಕಣ್ಬಿಟ್ಟವನೇ ತೋರಿಸ್ತಾನೆ ಅಂತಾರೆ. ನಾವು ತಿಂದ್ಕೊಳ್ಳೋ ಹೆಚ್ಚಾಗಿ ದುಡ್ಡು ಜಾಸ್ತಿ ಅಂತ ಇದು ಮಾಡ್ಕೋದು.
ಹೌದು ಹೌದು, ಕಯೇಶ್ ಅದು ಇಂಟ್ರೆಸ್ಟು ಕಯೇಶು.
ಏ ಹಾಂ
ನಾನು ತೆಗಿಬೇಕು ತೆಗಿಬೇಕು, ಇನ್ನೂ ಹಾಕಿಸ್ತೇನೆ, ನೀನು ಬಿಡಲ್ಲ, ನೀರು ತೆಗಿಯೋವರೆಗೂ ಬಿಡಲ್ಲ ನೀನು.
ಅಣ್ಣ ಅಲ್ಲ, ಇದು ಇಂಟ್ರೆಸ್ಟ್ ಅಂತಲ್ಲ. ಇಲ್ಲಿ ಐತೆ ನೋಡಿ ಗಿಡ ಇದು, ಇಲ್ಲಿ ಈ ಚಪಾತಿ ಗಿಡ ಅಲ್ಲೊಂದು 20 ಗಿಡವೇ.
ಹ್ಞೂ ಹ್ಞೂ ಹಾಂ
ನಾವು ಹುಡುಗ್ರು ನಾವು ಅಪ್ಪನ ಬೋರ್ ಹಾಕ್ಸಿದಾಗ ಐದನ್ನ ಕೊಡ್ಸಿದ್ರು, ಎಲ್ಲ ಫಸ್ಲಿ ಬಂದಿದ್ದು.
ಹಾಂ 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 ಹಾಂ.
ಆಲೇ ಒಂದು 50 ಗಿಡ ಒಂಬಳೆ ಹೊಡೆದಿದ್ದು. ಬೋರ್ ಒಂದು ನಿಂತೋಗ್ಬಿಡ್ತು, ಎಲ್ಲ ಒಣಗೋಗ್ಬಿಡ್ತು. ಇನ್ನೊಂದು 10 ಜೊತೆ ಒಣಗೋತಿಲ್ಲ, ಅವಾಗ ಇನ್ನೊಂದು ಹಾಕ್ಸಿ ಬೋರ. ಬರೀ 120 ಅಡಿಗೆ 2 ಇಂಚ್ ಸಿಕ್ತು.
ನೋಡಿ ಬರಡಿ
ಬರೀ 120 ಅಡಿಗೆ 2 ಇಂಚ್ ಸಿಕ್ತು. 1020 ಅಡಿ ಕೊಡ್ಸಿ ನಿಂತಿರೋ ನೀರು ಆಗಲಿಲ್ಲ ಕೆಳಗೆ, ಆಯಿತಾ. ಮೋಟ್ರ್ ತಂದೆಲ್ಲ ಮೋಟ್ರ್ ತಂದು ಬಿಟ್ಟರೆ ಅರ್ಧ ಗಂಟೆ ಬಂದು ಸುಮ್ಕ ಅನ್ನ,
ಹಿಂಗೆ ಅಂತ ಹೇಳಕ್ಕಾಗಲ್ಲ.
ಅರ್ಧ ಗಂಟೆ ಬಂದು ಸುಮ್ಕಾತು.
ಭೂಮಿ ಒಳಗಿರೋ ನೀರು ಇಷ್ಟೇ ಅಂತ ಹೇಳಕ್ಕಾಗಲ್ಲ.
ನಾವು ಅದೇ ಅವಾಗಲೇ ಬೇರೆ ಹೋಗಿ ಕಾಲ ಸಾಲ ಬೇರೆ ಹೊತ್ಕೊಂಡಿದ್ದೀವಿ, ತಿರ್ಗಿ ಸಾಲ ಮಾಡ್ತೀರ, ಬೋರ್ ಬೇರೆ ಹಾಕ್ಸಿದ್ದೀವಿ, ಸ್ಟಾಪ್ ಮಾಡ್ಬಿಟ್ವಿ ಒಣಗಿ ಒಣಗ್ಬಿಡ್ಲಿ ಅಂತೇಳಿ.
ರೈತರು ಅದು ನಮಗೆ ಪಾಠನೇ ಮಾಡೋರಣ್ಣ, ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸಾಯ್ತಾನೆ ಅಂತ. ಹಂಗಾದತೆ, ಏನೂ ಮಾಡೋಕ್ಕಾಗಲ್ಲ.
ಹೋಯ್ತಾ ಅಡಿಕೆ ಗಿಡ ಅವಾಗ ಹೋಯ್ಬಿಟ್ಟು ಈಗಲೂ ತಿರ್ಗಾ ಅಡಿಕೆ ಗಿಡ ಕಟ್ಟಿದ್ದೀವಿ, ನೀರು ಚೆನ್ನಾಗಿ ಬಂದು ಅಂತೇಳಿ. ತಿರ್ಗಾ ಅದೇ ಪರಿಸ್ಥಿತಿ ಆಗಬಾರ್ದಲ್ಲ ಅಂತೇಳಿ ಒದ್ದಾಡಿದ್ದು. ಇನ್ಮೇಲೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ.